ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಅತಿ ಮುಖ್ಯವಾಗಿ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನಾನು ಚರ್ಚೆ ಮಾಡ್ಕೊತ ಹೋಗ್ತಾ ಇದ್ದೀನಿ. ಈ ಬ್ಯಾಕ್ಲಾಗ್ ಹುದ್ದೆಗಳು ಏನಪ್ಪ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗಳ ಕುರಿತು ತಮ್ಮೆಲ್ಲರಿಗೂ ಇಂದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಸೊ ನೋಡಿ, ಈ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಅತಿ ಮುಖ್ಯವಾಗಿ ಸುಮಾರು ಟೋಟಲ್ 16,413 ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿ ಇದ್ವು. ಸೊ ಅದರಲ್ಲಿ ಪರಿಶಿಷ್ಟ ಜಾತಿಯವರಿಗೆ 16,413 ಹುದ್ದೆಗಳು. ನೋಡಿ, ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ 16,413, ಅದೇ ರೀತಿ ಪರಿಶಿಷ್ಟ ಪಂಗಡದವರಿಗೆ 4,963, ಒಟ್ಟು 21,376 ಹುದ್ದೆಗಳು, 21,376 ಹುದ್ದೆಗಳು ಟೋಟಲ್ ಹುದ್ದೆಗಳು ಖಾಲಿ ಟೋಟಲ್ ಹುದ್ದೆಗಳು ಇರ್ತಕ್ಕಂಥದ್ದು ಬ್ಯಾಕ್ಲಾಗ್ ಪೋಸ್ಟ್ಗಳು. ಸೊ ಬ್ಯಾಕ್ಲಾಗ್ ಪೋಸ್ಟ್ಗಳು ಅಂದರೆ ಏನಪ್ಪ ಅಂತಕ್ಕಂದ್ರೆ ನಾನು ಮೊಟ್ಟ ಮೊದಲ ಬಾರಿಗೆ ತಮಗೆ ಒಂದು ಕ್ಲಿಯರ್ ಮಾಡ್ತೀನಿ. ಸೊ ಬ್ಯಾಕ್ಲಾಗ್ ಪೋಸ್ಟ್ ಅಂತ ಹೇಳಿದರೆ ಇವುಗಳು SC ಮತ್ತು ST ಏನು ಈ ಕ್ಯಾಸ್ಟ್ದವ್ರು ಇರ್ತಾರಲ್ಲ, ಸೊ ಅವ್ರಿಗೆ ಅಷ್ಟೇ ಇವು ಮೀಸಲಾಗಿರ್ತಕ್ಕಂಥ ಹುದ್ದೆಗಳು. ಸೊ ಅಂದರೆ ರಿಕ್ರೂಟ್ಮೆಂಟು ಅಲ್ಲ ಅಥವಾ ಇಲಾಖೆ ಸ್ಟಾರ್ಟ್ ಆದಾಗ ಈ ಜನಾಂಗದ ಅಭ್ಯರ್ಥಿಗಳಿಗೆ ಮೀಸಲಾತಿ ಅನ್ವಯ ಈ ಜನಾಂಗದ ಅಭ್ಯರ್ಥಿಗಳು ಸಿಕ್ಕಿರೋದಿಲ್ಲ. ಈಗ ಯಾವುದೋ ಒಂದು ಇಲಾಖೆ ಸ್ಟಾರ್ಟ್ ಆಗಿರ್ತದೆ. ಸೊ ಇಲಾಖೆ ಸ್ಟಾರ್ಟ್ ಆದಾಗ ಆ ಇಲಾಖೆ ಸ್ಟಾರ್ಟ್ ಆದಾಗ ಒಂದಿಷ್ಟು ಪೋಸ್ಟ್ಗಳಂತ ಕ್ರಿಯೇಟ್ ಆಗ್ತದೆ. ಅಷ್ಟು ಪೋಸ್ಟ್ಗಳು ಕ್ರಿಯೇಟ್ ಆದಾಗ ಸೊ ಅವರು ಜಾಬಿಗೆ ಅವ್ರನ್ನ ಸೇರಿಸ್ಕೋಬೇಕಾಗಿರ್ತದೆ. ಸೊ ಜಾಬಿಗೆ ಸೇರಿಸ್ಕೋಬೇಕಾದ್ರೆ ಸೊ 2011 ಬಿಫೋರು, 1990 ಬಿಫೋರು ಅಂತಹ ಒಂದು ಕಾಲಘಟ್ಟದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು ಆ ರೀತಿ ರಿಕ್ರೂಟ್ಮೆಂಟ್ಗಳೆಲ್ಲ ಇರಲಿಲ್ಲ. ಸೊ ಆ ರೀತಿ ಒಳಗಡೆ ರಿಕ್ರೂಟ್ಮೆಂಟ್ ಇರದೇ ಇದ್ದಾಗ ಸೊ ಎಂಪ್ಲಾಯ್ಮೆಂಟ್ ಆಫೀಸಿಗೆ ಹೋಗ್ಬಿಟ್ಟು ಎಂಪ್ಲಾಯ್ಮೆಂಟ್ ಆಫೀಸಲ್ಲಿ ನಾವು ರಿಜಿಸ್ಟರ್ ಮಾಡಿಸ್ಬೇಕಾಗಿತ್ತು. ಸೊ ನಂದು ಈ ಥರ ಡಿಗ್ರಿ ಆಗಿದೆ, PUC ಆಗಿದೆ, TCH ಆಗಿದೆ, ಈ ರೀತಿ ಎಂಪ್ಲಾಯ್ಮೆಂಟ್ ಆಫೀಸಿಗೆ ಹೋಗಿ ನಾವು ನಮ್ಮದೇ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಅಲ್ಲಿ ನಾವು ಎಂಪ್ಲಾಯ್ಮೆಂಟ್ ಆಫೀಸಲ್ಲಿ ನಮೂದನೆ ಮಾಡಿದಾಗ ಅವರೇ ಬಂದ್ಬಿಟ್ಟು ವಿವಿಧ ಇಲಾಖೆಗಳಲ್ಲಿ ರಿಕ್ರೂಟ್ಮೆಂಟ್ ಆದಾಗ ನೋಡಪ್ಪ ನಿನಗೆ ಜಾಬ್ ಸಿಗುತ್ತೆ, ನೀನು ಬಾ ಇಲ್ಲಿ ಅಂತೇಳಿ ಕರೀತಾರೆ. ಅಂದರೆ ಅದು ಕೆಲವು ಜನಗಳಿಗೆ ಹೋಗಿ ಮುಟ್ತಿತ್ತು, ಮುಟ್ತಾನೆ ಇರಲಿಲ್ಲ. ಎಷ್ಟು SC ST ಜನಾಂಗದವರು ಹೋಗಿ ಅಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಡಾಟಾವನ್ನು ಕೊಟ್ಟಿರ್ತಿರಲಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಯಾವುದೇ ಅಭ್ಯರ್ಥಿಗಳು ಸಿಗದೇ ಇದ್ದಾಗ ಅಂತಹ ಹುದ್ದೆಗಳು ಹಾಗೆ ಉಳ್ಕೊಂತಿದ್ವು. ಅಂದರೆ ಈ ಜನಾಂಗದ ಹುದ್ದೆಗಳು ಹಾಗೆ ಉಳ್ಕೊಂತಿದ್ವು. ಆ ಹುದ್ದೆಗಳು ನಾವು ಒಟ್ಟಾರೆ ಏನಂತ ಕರಿತೀವಿ ಅಂತ ಹೇಳಿದ್ರೆ ಬ್ಯಾಕ್ಲಾಗ್ ಅಂತೇಳಿ ಕರಿತೀವಿ ಸ್ನೇಹಿತರೆ. ಸೊ ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ತಿಳ್ಕೊಂತೀನಿ ಬ್ಯಾಕ್ಲಾಗ್ ಅಂದರೆ ಏನು ಅಂಥೇಳಿ. ಸೊ ಬ್ಯಾಕ್ಲಾಗ್ ಅಂದರೆ ಏನು ಅಂಥೇಳಿ ತಮ್ಮೆಲ್ಲರಿಗೂ ಕ್ಲಾರಿಫೈ ಆಗಿದೆ ಅಂತ ನಾನು ಭಾವಿಸ್ತೀನಿ. ಬ್ಯಾಕ್ಲಾಗ್ ಅಂದರೆ ಏನು ಅಂಥೇಳಿ ತಮ್ಮೆಲ್ಲರಿಗೂ ಸೊ ಸಂಪೂರ್ಣವಾಗಿ ತಿಳಿದಿದೆ ಅಂತ ತಿಳ್ಕೊತೀನಿ. ಸೊ ಈ ಬ್ಯಾಕ್ಲಾಗ್ ಪೋಸ್ಟ್ಗೆ ನೋಡಿ ಸ್ನೇಹಿತರೆ, ಯಾವ ರೀತಿ ರಿಕ್ರೂಟ್ಮೆಂಟ್ ನಡೀತದೆ ಅಂದರೆ SC ST ಅಭ್ಯರ್ಥಿಗಳು ಮಾತ್ರವೇ, SC ಮತ್ತು ST ಅಭ್ಯರ್ಥಿಗಳು ಮಾತ್ರವೇ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ. ಸೊ OBC, general, ಇತರೆ ವರ್ಗದವರು ಯಾರು ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಲು ಎಲಿಜಿಬಿಲಿಟಿ ಇರಂಗಿಲ್ಲ. ಸೊ ಇವರಷ್ಟೇ ಎಲಿಜಿಬಿಲಿಟಿ ಇರ್ತಾರೆ ಸ್ನೇಹಿತರೆ. ಸೊ ನಂತರದಲ್ಲಿ ಅತಿ ಮುಖ್ಯವಾಗಿ ಈ ಪೋಸ್ಟ್ಗಳನ್ನ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ಕೊಂತಾರೆ, ಮಾನದಂಡ ಏನು, ಶೈಕ್ಷಣಿಕ ವಿದ್ಯಾರ್ಹತೆ ಏನು ಅಂತ ಹೇಳಿ ನಾವು ನೋಡೋದಾದರೆ ಸ್ನೇಹಿತರೆ, ಮೊದಲನೇದಾಗಿ age criteria important. So age criteria ಅಂದರೆ ಏನು ಅಂತೇಳಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಏಜ್ ಕ್ರೈಟೀರಿಯಾ ಅಂದರೆ ಏಜ್ ಬಂದ್ಬಿಟ್ಟು ಸ್ನೇಹಿತರೆ ಅತಿ ಮುಖ್ಯವಾಗಿ ನೋಡಿ ಇಲ್ಲಿ ಏಜ್ ಬಂದು ಸೊ ಒಂದು 18ರಿಂದ 29 ಅಂಥೇಳಿ ಒಂದು. ಸೊ ನಂತರ 29ರಿಂದ 42 ಇದು ಒಂದು, ಎರಡು ಏಜ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಅಂದರೆ ಇವಾಗ ಯಾವುದೇ ಒಂದು ರಿಕ್ರೂಟ್ಮೆಂಟಲ್ಲಿ ಏಜ್ ಬಂದ್ಬಿಟ್ಟು 18 ವರ್ಷದಿಂದ ಕೆಲವೊಂದು ಪೋಸ್ಟ್ಗಳಿಗೆ PCಗೆ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಪೋಸ್ಟ್ 27 ಇದೆ, ಕೆಲವೊಂದು 32 ಇದೆ. ಸೊ ಈ ರೀತಿ ಏಜ್ ಕ್ರೈಟೀರಿಯಾ ಇರುತ್ತೆ. ಬಟ್ SC ಇದು SC ST ಈ ಹುದ್ದೆಗಳಿಗೆ ಬ್ಯಾಕ್ಲಾಗ್ ಪೋಸ್ಟ್ಗಳಿಗೆ ಒಂದು ಎರಡೇ ಏಜ್ ಕ್ರೈಟೀರಿಯಾ ತಗೊಂತಾರೆ. ಒಂದು 18ರಿಂದ 29, ಮತ್ತೊಂದು 29ರಿಂದ 42 ಸ್ನೇಹಿತರೆ. ಸೊ ಈ ಎರಡು ಕ್ರೈಟೀರಿಯಾಗಳನ್ನು ತಗೊಂತಾರೆ. ಈ ಕ್ರೈಟೀರಿಯಾಗಳಲ್ಲಿ ಎರಡು ಲಿಸ್ಟ್ ತಯಾರು ಮಾಡ್ತಾರೆ. ಸೊ ಎರಡು ಲಿಸ್ಟಲ್ಲಿ ಈ ಏಜ್ನವರಿಗೆ ಒಂದು ಲಿಸ್ಟ್ ತಯಾರು ಮಾಡ್ತಾರೆ, ಈ ಏಜ್ ಲಿಸ್ಟ್ದವರಿಗೆ ಒಂದು ಲಿಸ್ಟ್ನ ತಯಾರು ಮಾಡ್ತಾರೆ. ಸೊ ಎರಡು ಲಿಸ್ಟ್ಗಳಲ್ಲಿ ಈ ಲಿಸ್ಟ್ದವರಿಗೆ ಫಸ್ಟ್ ಪ್ರಿಫರೆನ್ಸ್ ಇರ್ತದೆ. 29ರಿಂದ 42 ಏನು ಏಜ್ ಇರ್ತದಲ್ಲ, ಇವರಿಗೆ ಫಸ್ಟ್ ಪ್ರಿಯಾರಿಟಿ ಇರ್ತದೆ. ಸೊ ಒಂದು 100 ಪೋಸ್ಟ್ ಕರೆದ್ರಪ್ಪ ಅಂತ ಹೇಳಿದ್ರೆ 29ರಿಂದ 42 ವಯಸ್ಸದವರಿಗೆ ಮೊದಲ ಆದ್ಯತೆ ಕೊಡ್ತಾರೆ. 29ರಿಂದ 42 ವರ್ಷ ಏನಿರ್ತದಲ್ಲ, ಇವರು ಯಾರಾದರೂ ಸಿಗದೇ ಇದ್ರೆ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಬೇರೆಯವರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಸೊ ಬೇರೆಯವರಿಗೆ ಅವಕಾಶ ಅಂದರೆ 18ರಿಂದ 29ರವ್ರನ್ನ ತಗೊಂತಾರೆ. ಇದು ಬಂದ್ಬಿಟ್ಟು ಏಜ್ ಕ್ರೈಟೀರಿಯಾ ಇದು ಬಂದ್ಬಿಟ್ಟು. ಸೊ ಇದು ನಿಮಗೆ ಏಜ್ ಕ್ರೈಟೀರಿಯಾದ ಕುರಿತು ನಿಮಗೆ ಒಂದು ನಿಮ್ಮ ಗೊಂದಲಗಳು ಬಗೆಹರಿದಿದೆ ಅಂತ ನಾನು ಭಾವಿಸ್ತೀನಿ. ಸೊ ನಾವು ಮುಂದೆ ಯಾವ ರೀತಿ ಆಯ್ಕೆನ ಮಾಡ್ತಾರೆ, ಯಾವ ರೀತಿ ಆಯ್ಕೆ ಮಾನದಂಡ ಇರುತ್ತೆ ಅನ್ನತಕ್ಕಂಥದ್ದನ್ನು ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛಿಸ್ತೇನೆ ಸ್ನೇಹಿತರೆ. ಸೊ ನಾವು ಮುಂದಿನ ಒಂದು ಮಾನದಂಡಗಳು ಯಾವ ರೀತಿ ಇರ್ತದೆ, ಯಾವ ರೀತಿ ಪ್ರೊಸೆಸ್ ಇರ್ತದೆ, ಇದನ್ನು ಆಯ್ಕೆ ಮಾಡೋ ಪ್ರೊಸೆಸ್ ಯಾವ ರೀತಿ ಇರ್ತಕ್ಕಂಥದ್ದನ್ನು ತಮ್ಮೆಲ್ಲರಿಗೂ ತಿಳಿಯಬಯಸ್ತೇನೆ. ಸೊ ನೋಡಿರಿ ಸ್ನೇಹಿತರೆ, ಇದನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಯಾವುದೇ ಎಕ್ಸಾಮ್ಸ್ ಇರೋದಿಲ್ಲ. ಸೊ ಎಕ್ಸಾಮ್ಸ್ಗಳು ಯಾವುದೇ ಇರೋದಿಲ್ಲ, ಎಕ್ಸಾಮ್ಸ್ ಇರೋದಿಲ್ಲ, ಎಕ್ಸಾಮ್ಸು ಇರುವುದಿಲ್ಲ. ಏನಪ್ಪ ಅಂತ ಹೇಳಿದ್ರೆ ನೀವು ಎಜುಕೇಷನ್ಸ್ ಕ್ವಾಲಿಫಿಕೇಷನ್ ಏನು ತಗೊಂಡಿರ್ತೀರ. ಸೊ ನೀವು ಇವಾಗ ಫಾರ್ ಎಕ್ಸಾಂಪಲ್ SDA ಹುದ್ದೆಗೆ PUC ಇದೆ, FDA ಹುದ್ದೆಗೆ ಡಿಗ್ರಿ ಇದೆ, ಡಿಗ್ರಿ ಇದಕ್ಕೆ PUC. ಇಲ್ಲಿ ಯಾವುದೇ ಎಕ್ಸಾಮ್ಸ್ ಇರೋದಿಲ್ಲ. ನೀನು SDA ಹುದ್ದೆಗೆ ಅಪ್ಲೈ ಮಾಡಿದೆಯಪ್ಪ, ಮಾಡಿದೆ ಅಂದರೆ ಇಲ್ಲಿ PUC ಒಳಗೆ ನೀನು ಎಷ್ಟು ಅಂಕ ಪಡೆದಿರ್ತೀಯಲ್ಲ ಆ ಅಂಕದ ಮೇಲೆ ನೀನು ಜಾಬ್ ಕೊಡ್ತಾರೆ. ಅಂದರೆ ನಿನಗೆ ಎಕ್ಸಾಮ್ ಇರೋಲ್ಲ, direct recruitment, merit and education qualification recruitment. ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಒಳಗೆ ನೀನು ಏನು ಪರ್ಸೆಂಟೇಜ್ ಮಾಡಿರ್ತೀಯ ಅದರ ಮೇಲೆ ತೊಗೊತಾರೆ. ಇವಾಗ FDA post exams ಇರೋದಿಲ್ಲ, ಡೈರೆಕ್ಟ್ ಡಿಗ್ರಿ ಒಳಗೆ ನೀನು ಎಷ್ಟು ಪರ್ಸೆಂಟೇಜ್ ಇರುತ್ತೋ ಅದರ ಮೇಲೆ ನಿನಗೆ ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು. ಸೊ ಅದನ್ನು ಈ ರೀತಿ ಒಳಗೆ ಪ್ರೊಸೀಜರ್ ಒಳಗೆ ನೇಮಕಾತಿಯಿಂದ ಮಾಡ್ಕೊತಕ್ಕಂಥದ್ದು. ಸೊ ಇನ್ನು ಅತಿ ಮುಖ್ಯವಾಗಿ ಇನ್ನೊಂದು ಏನು ಮ್ಯಾಟ್ರಪ್ಪ ಅಂತ ಹೇಳಿದರೆ ಸ್ನೇಹಿತರೆ, ಈ ರಿಕ್ರೂಟ್ಮೆಂಟ್ಗಳಿಗೆ ಯಾವುದೇ ಎಕ್ಸಾಮ್ಸ್ ಇರೋದಿಲ್ಲ. ಸೊ ಎಕ್ಸಾಮ್ಸ್ ಇರದೇ ಇರೋದ್ರಿಂದ ಇವುಗಳು ಏಜ್ ಬಾರ್ಡ್ ಆಗಿರ್ತಾರಲ್ಲ, ಸೊ 29 to 42 ಏನು ಏಜ್ ಆಗಿರುತ್ತಲ್ಲ, ಸೊ ಅವರಿಗೆ ತುಂಬ ಅನುಕೂಲವಾಗಿರ್ತಕ್ಕಂಥದ್ದು. ಸೊ ಈಗ ನಾವು ನೆಕ್ಸ್ಟ್ ಇಷ್ಟು ಈ ಬ್ಯಾಕ್ಲಾಗ್ ಪೋಸ್ಟ್ ಅಂದರೆ ಏನು, ಏಜ್ ಕ್ರೈಟೀರಿಯಾ ಏನಿರುತ್ತೆ, ಯಾವ ರೀತಿ ನೇಮಕಾತಿ ಮಾಡ್ಕೊಂತಾರೆ ಅಂತಕ್ಕಂಥದ್ದನ್ನು ತಮ್ಮೆಲ್ಲರಿಗೂ ಅರ್ಥವಾಯಿತು ಅಂತ ಭಾವಿಸ್ತೀನಿ. ಸೊ ನಾವು ಮುಂದಿನ ಒಂದು ವಿಷಯಕ್ಕೆ ಹೋಗೋದಾದರೆ ಅದು ಎಷ್ಟು ಪೋಸ್ಟ್ಗಳಿದ್ದಾವೆ, ಸೊ ಯಾವ್ಯಾವ ಇಲಾಖೆಗಳಲ್ಲಿ ಪೋಸ್ಟ್ಗಳಿದ್ದಾವೆ, ಖಾಲಿ ಖಾಲಿ ಹುದ್ದೆಗಳು ಯಾವ್ಯಾವ ಇಲಾಖೆಯಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ನಾನು ಮುಂದಿನ ಹಂತದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ತೀನಿ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ಅತಿ ಮುಖ್ಯವಾಗಿ ಟೋಟಲ್ ಪೋಸ್ಟ್ಗಳು ಬಂದ್ಬಿಟ್ಟು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಟೋಟಲ್ ಪೋಸ್ಟ್ ಬಂದ್ಬಿಟ್ಟು 21,376 ಇರ್ತಕ್ಕಂಥದ್ದು. ಸೊ 21,376 ಹುದ್ದೆಗಳು ಇರ್ತಕ್ಕಂಥದ್ದು. ಸೊ ಈ ಟೋಟಲ್ ಪೋಸ್ಟ್ಗಳಲ್ಲಿ ಸ್ನೇಹಿತರೆ ನೋಡಿ, ಇಲ್ಲಿ ಈಗಾಗಲೇ ಕೆಲವೊಂದು ಪೋಸ್ಟ್ಗಳನ್ನು ಇವ್ರು ಏನು ಮಾಡಿದ್ದಾರೆ, ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ಭರ್ತಿ ಮಾಡಿದ್ದಾರೆ ಆಲ್ರೆಡಿ. ಸೊ ಭರ್ತಿ ಮಾಡದೇ ಇರತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥದ್ದು ಸ್ನೇಹಿತರೆ, ಭರ್ತಿ ಆಗದೇ ಇರತಕ್ಕಂಥ ಹುದ್ದೆಗಳನ್ನು ಈಗ ಭರ್ತಿ ಮಾಡ್ತಕ್ಕಂಥದ್ದು. ಸೊ ಹಾಗಾದರೆ ಎಷ್ಟೆಷ್ಟು ಒಬ್ಬರು ಒಂದು ಸದನದಲ್ಲಿ ಒಂದು ಕ್ವಶನನ್ನು ಕೇಳಿದ್ದಾರೆ. ಅವರು ಯಾರಪ್ಪ ಅಂತ ಹೇಳಿದರೆ ಪ್ರಸಾದ್ ಅಬ್ಬಯ್ಯ ಅಂಥೇಳಿ ಇವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಒಂದು ಕ್ವಶನನ್ನು ಕೇಳಿರ್ತಕ್ಕಂಥದ್ದು. ಸೊ ಏನು ಕ್ವಶನ್ ಅಪ್ಪ ಅಂತ ಹೇಳಿದರೆ, ರಾಜ್ಯದಲ್ಲಿರುವ ಒಟ್ಟು ಬ್ಯಾಕ್ಲಾಗ್ ಹುದ್ದೆಗಳ ಸಂಖ್ಯೆ ಎಷ್ಟು, ಇಲಾಖಾವಾರು ದರ್ಜೆವಾರು ಮಾಹಿತಿ ನೀಡುವುದು ಅಂತೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಅವರು ಹೇಳಿದ್ದಾರೆ, ಸರ್ಕಾರದ ವಿವಿಧ ಇಲಾಖೆ, ನಿಗಮ ಮಂಡಳಿಗಳು, ವಿಶ್ವವಿದ್ಯಾಲಯ, ಸಹಕಾರಿ ಸಂಸ್ಥೆಗಳು ಮತ್ತು ಅನುದಾನಿತ ಪ್ರೌಢ ಸಂಸ್ಥೆಗಳಲ್ಲಿ, ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 2001 ಹಾಗೂ 2001ರ ನಂತರದಲ್ಲಿ, ಅಂದರೆ ಈಗೇನು 2001ರ ತನಕ, ನಂತರ 2001ರ ನಂತರ ಪರಿಶಿಷ್ಟ ಜಾತಿಯವರಿಗೆ 16,413 ಪೋಸ್ಟ್ಗಳಿದ್ವು, ಪರಿಶಿಷ್ಟ ಪಂಗಡದವರಿಗೆ 4,963 ಪೋಸ್ಟ್ಗಳಿದ್ವು. ಸೊ ಒಟ್ಟಾರೆ ಟೋಟಲ್ 21,376 ಪೋಸ್ಟ್ಗಳಿದ್ವು ಅಂಥೇಳಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಸ್ನೇಹಿತರೆ, ಅತಿ ಮುಖ್ಯವಾಗಿ ಇವಾಗ ಯಾವುದೋ ಒಂದು ರಿಕ್ರೂಟ್ಮೆಂಟ್ ನಡೀತಿರ್ತದೆ. ಸೊ ಯಾವುದೋ ಒಂದು ರಿಕ್ರೂಟ್ಮೆಂಟ್ ನಡೀತಿರ್ಬೇಕಾದ್ರೆ ಆ ರಿಕ್ರೂಟ್ಮೆಂಟಲ್ಲಿ ಕೆಲವೊಬ್ಬರು ಸೆಲೆಕ್ಷನ್ ಆಗಿ ಅರ್ಧದಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅದು ಪೋಸ್ಟ್ ಕೂಡ ಬ್ಯಾಕ್ಲಾಗ್ ಪೋಸ್ಟ್ ಆಗಿ ಉಳ್ಕೊಂತದೆ ಸ್ನೇಹಿತರೆ. ಸೊ ಇದು ಒಂದು ತಮ್ಮೆಲ್ಲರಿಗೂ ಗಮನಕ್ಕೆ ಇರಲಿ ಅಂತಕ್ಕಂಥದ್ದು ಮಾಹಿತಿ. ಆ ಪೈಕಿ ಭರ್ತಿ ಮಾಡಲಾದ ಹುದ್ದೆ ಹಾಗೂ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾನೆ. ಸೊ ಗುರುತಿಸಲಾಗಿರೋ ಹುದ್ದೆಗಳು ಅಷ್ಟು, ಅದರಲ್ಲಿ 15,286ರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಇದರಲ್ಲಿ ಕೆಲವೊಂದು ಹುದ್ದೆಗಳನ್ನು ಸ್ನೇಹಿತರೆ ಭರ್ತಿ ಮಾಡಿದರೆ, ಸೊ ಭರ್ತಿ ಆಗಿಬಿಟ್ಟು 916 ಹುದ್ದೆಗಳು ಏನಪ್ಪ ಅಂದರೆ ಹೇಳಿದರೆ ಖಾಲಿ ಇರ್ತಕ್ಕಂಥ. ಪ್ರೆಸೆಂಟಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿದರೆ 916 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ನೋಡಿ ಇಲ್ಲಿದೆ. ಸೊ ನಂತರದಲ್ಲಿ ಮತ್ತೊಂದು ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ ಮಾನ್ಯ ಸದಸ್ಯರು, ಏನಪ್ಪ ಅಂತ ಹೇಳಿದರೆ ತಮ್ಮೆಲ್ಲರಿಗೂ ಇದು PDF ನೋಡಿ ಇಲ್ಲಿ, ನೋಡಿ ಸ್ನೇಹಿತರೆ, ಇಲ್ಲಿ ಅತಿ ಮುಖ್ಯವಾಗಿ PDF ಇರೋದೇ ಈ ಥರ. ಹಾಗಾಗಿ ಖಾಲಿ ಇರುವ ಈ ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರಕ್ಕಿರುವ ತೊಂದರೆಗಳೇನು ಅಂತ ಕೇಳಿದ್ದಾರೆ ಇವ್ರ ಪ್ರಶ್ನೆ. ಪ್ರಸ್ತುತ ಇಲಾಖೆಯಲ್ಲಿ ಬಾಕಿ ಇರುವ 916 ಹುದ್ದೆಗಳ ಪೈಕಿ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 530, ಉನ್ನತ ಶಿಕ್ಷಣ ಹೈಯರ್ ಎಜುಕೇಷನಲ್ಲಿ 530, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಪ್ರಾಥಮಿಕ ಶಿಕ್ಷಣ ಇಲ್ಲಿ 185, ಜಲಸಂಪನ್ಮೂಲ ಇಲಾಖೆಯಲ್ಲಿ 112 ಹುದ್ದೆಗಳು ಸೇರಿ ಒಟ್ಟು 827 ಹುದ್ದೆಗಳು ಇರುತ್ತವೆ. ಉಳಿದ ಇಲಾಖೆಗಳಲ್ಲಿ 89 ಹುದ್ದೆಗಳು ಇರುತ್ತವೆ ಅಂತ ಹೇಳಿದರೆ, ಉನ್ನತ ಶಿಕ್ಷಣ ಮತ್ತು ಶಾಲಾ ಶಿಕ್ಷಣ ಸಾಕ್ಷರತೆ ಇಲಾಖೆಗಳು ಮತ್ತು ಅವುಗಳ ಅಧೀನದಲ್ಲಿರುವ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ನಿಗದಿತ ಕಾರ್ಯಭಾರವಿಲ್ಲದಿರುವುದು ಮತ್ತು ಕೆಲವು ಸಂಸ್ಥೆಗಳು ಮುಚ್ಚಿರುತ್ತವೆ ಎಂಬ ಕಾರಣಗಳಿಂದ ಭರ್ತಿ ಮಾಡಲು ವಿಳಂಬವಾಗುತ್ತಿದೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಅಭ್ಯರ್ಥಿಗಳ ಶೈಕ್ಷಣಿಕ, ಅಂದರೆ ಈ ಬ್ಯಾಕ್ಲಾಗ್ ಪೋಸ್ಟ್ಗಳು ಮೊನ್ನೆ ಜಲಸಂಪನ್ಮೂಲ ಇಲಾಖೆದವಳೆಲ್ಲ ದೊಡ್ಡ ಭ್ರಷ್ಟಾಚಾರ ಮಾಡಿರಲ್ಲ ತೊಂದರೆ, ಅದರ ಬಗ್ಗೆ ಒಂದು ಆನ್ಸರ್ ಕೊಟ್ಟಿದ್ದಾರೆ ಅವರು. ನೋಡಿ ಸ್ನೇಹಿತರೆ, ಇದು ಜಲಸಂಪನ್ಮೂಲ ಇಲಾಖೆದು ಒಂದು ನಮ್ಮೆಲ್ಲರಿಗೂ ಒಂದು ತಿಳಿಯಲು ಇಚ್ಛಿಸ್ತೇನೆ. ಏನಪ್ಪ ಅಂತ ಹೇಳಿದ್ರೆ, ಈ ಜಲಸಂಪನ್ಮೂಲ ಇಲಾಖೆ ಒಳಗಡೆ ಸ್ನೇಹಿತರೆ 182 ಬ್ಯಾಕ್ಲಾಗ್ ಪೋಸ್ಟ್ನ ರಿಕ್ರೂಟ್ಮೆಂಟ್ ಮಾಡಿದರು. ಸೊ SDA ಪೋಸ್ಟ್ಗಳು ಆ ರಿಕ್ರೂಟ್ಮೆಂಟ್ ಮಾಡ್ಬೇಕಂದ್ರೆ ಸ್ನೇಹಿತರೆ, ಆ ಬ್ಯಾಕ್ಲಾಗ್ ರಿಕ್ರೂಟ್ಮೆಂಟ್ ಮಾಡ್ಬೇಕಂತ ಇಲಾಖೆ ಜಲಸಂಪನ್ಮೂಲ ಇಲಾಖೆ ಏನದು, ಏನು ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡಿದರೆ ವರ್ಸ್ಟ್ ರಿಕ್ರೂಟ್ಮೆಂಟ್ ಸ್ನೇಹಿತರೆ. ಯಾವ ಥರ ಸ್ನೇಹಿತರೆ ಅಂದರೆ, ಅಲ್ಲಿ SDA ಪೋಸ್ಟ್ಗೆ ಕ್ವಾಲಿಫಿಕೇಷನ್ ಇರ್ತಕ್ಕಂಥದ್ದು ದ್ವಿತೀಯ PUC, second PUC board exam ಬರೆದಿರ್ತಕ್ಕಂಥ ಅಭ್ಯರ್ಥಿಗಳು. ಅಂದರೆ ಇವಾಗ ವಿಲೇಜ್ ಅಕೌಂಟ್ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಇವಾಗ ರಿಕ್ರೂಟ್ಮೆಂಟ್ ಮಾಡ್ತಿದ್ರಲ್ಲ ಮುಂಚೆ ಅಂಕಗಳ ಆಧಾರದ ಮೇಲೆ, ಅಲ್ಲಿ ಕೇವಲ PUC ಅವ್ರನ್ನ ತಗೊಂತಿದ್ರು. ನಂತರ PUC ಮತ್ತು ಇದು ನಮ್ಮ NCERT, ಆಮೇಲೆ ಇದ್ರದ್ದು CBSE, ಇವು ಮೂರು ಜನ ಅಷ್ಟೇ ಅವರು ಮೆರಿಟ್ ಬೇಸ್ ಮೇಲೆ, ಅಂದರೆ ಅಂಕಗಳ ಆಧಾರದ ಮೇಲೆ ತಗೊಂಡಿದ್ರು. ಬಟ್ ಈ ಇಲಾಖೆಯವ್ರು ಏನು ಮಾಡಿದ್ದಾರೆ ಸ್ನೇಹಿತರೆ ಅಂತ ಹೇಳಿದ್ರೆ, ITIದವರು ಅವರಿಗೂ ಅವಕಾಶ ಕೊಟ್ಟಿದ್ದಾರೆ, JOCದವರಿಗೂ ಅವಕಾಶ ಕೊಟ್ಟಿದ್ದಾರೆ. ಇವರು ಒಂದಿನ ಹೋಗಿ ಕಾಲೇಜ್ ಮುಖ ನೋಡಿದವರಲ್ಲ. ಇವರು ಬಂದ್ಬಿಟ್ಟು ಸ್ನೇಹಿತರೆ ಎಲ್ಲೋ 15,000, 20,000, 30,000ಕ್ಕೆ ಅಂಕಪಟ್ಟಿಗಳನ್ನು ಸಿಗ್ತಾವಲ್ಲ, 90%, 95%, ಆ ರೀತಿ 90, 95% ಮಾಡ್ಕೊಂಡ್ಬಂದ್ಬಿಟ್ಟು ಸ್ನೇಹಿತರೆ ಇವರು ITIದವರು, JOCದವರು, ಈ ಅಭ್ಯರ್ಥಿಗಳು ಬಂದ್ಬಿಟ್ಟು ಜಲಸಂಪನ್ಮೂಲ ಇಲಾಖೆಗೆ ಅಪ್ಲಿಕೇಶನ್ ಹಾಕಕ್ಕೆ ಕೊಟ್ಟಾರ. ಇಲಾಖೆದವರು ಎಂಥ ದಡ್ಡಿರ್ಬೇಕು ಅವರು, ಯಾವ ಮಾನದಂಡದ ಮೇಲೆ ಅವ್ರಿಗೆ ಕೊಟ್ಟಿರಬೇಕು, ಹೆಂಗೆ ಅವಕಾಶ ಕೊಟ್ಟಿರ್ಬೇಕು. ಅವರಿಗೆ ಕೊಟ್ಟಿರ್ತಕ್ಕಂಥದ್ದು PUCಗೆ ತತ್ಸಮಾನ ಕೇವಲ ಅಂಕಗಳ ಆಧಾರದ ಮೇಲೆ ಅವ್ರಿಗೆ ನೇಮಕಾತಿ ಮಾಡಕ್ಕೆ ಕೊಟ್ಟಿಲ್ಲ ಸ್ನೇಹಿತರೆ. ಅವರಿಗೆ ಎಜುಕೇಷನ್ ಕ್ವಾಲಿಫಿಕೇಶನ್, ಸ್ಪರ್ಧಾತ್ಮಕ ಪರೀಕ್ಷೆ ಬರೆದು ನೀವು ಕೂಡ PUCಗೆ ಈಕ್ವಲ್ ಅಂತ ಮಾಡಿರೋದು. ಬಟ್ ಕರ್ನಾಟಕ ರಾಜ್ಯದ ಪದವಿ ಪೂರ್ವ ಅಂದರೆ PUC ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಎಷ್ಟು ಅನ್ಯಾಯ ಮಾಡಿದೆ ಅಂದರೆ ಜಲಸಂಪನ್ಮೂಲ ಇಲಾಖೆದವರು ಅಂದರೆ ITIದವರಿಗೆ ಅವಕಾಶ ಕೊಟ್ಟಿದ್ದಾರೆ ಸ್ನೇಹಿತರೆ. 182 ಹುದ್ದೆ ಒಳಗಡೆ ಒಬ್ಬನು ಕೂಡ PUC ಅಭ್ಯರ್ಥಿ ಆಯ್ಕೆ ಆಗಿಲ್ಲ. ಎಲ್ಲ ITIದವರು. ITIದಲ್ಲಿ ಪರ್ಸೆಂಟೇಜ್ ಕೇಳಿದ್ರೆ ನೀವು ಹವಾಹಾರ ಹೋಗ್ಬಿಡ್ತೀರಾ. ಪರ್ಸೆಂಟೇಜು 98, 97, 96 ಇದ್ದೇ ಪರ್ಸೆಂಟೇಜು, ಕಡಿಮೆಗಂತೂ ನಿಂತೇ ಇಲ್ಲ ಅದು. ಎಲ್ಲ 90ರ ಮೇಲೆ 92, 93, 95. ಹಾಗಾಗಿ ಈ ಬ್ಯಾಕ್ಲಾಗ್ ಪೋಸ್ಟ್ಗಳಲ್ಲಿ ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು, ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯವರು, ಇದಕ್ಕೆ ಸಂಬಂಧಪಟ್ಟ ಸಚಿವರು ದಯಮಾಡಿ ಇದರ ಬಗ್ಗೆ ಕಣ್ಣಹರಿಸಬೇಕು. ನೊಂದಿರ್ತಕ್ಕಂಥ, ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ PUC ಅಭ್ಯರ್ಥಿಗಳಿಗೆ ನೀವು ಏನಪ್ಪ ಅಂತೇಳಿದ್ರೆ ದಯಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು. ಯಾಕಂದರೆ ದೊಡ್ಡ ಭ್ರಷ್ಟಾಚಾರ ಸ್ನೇಹಿತರೆ, ಅದರಲ್ಲಿ ಸಿಕ್ಕಾಪಟ್ಟೆ ಏನಪ್ಪ ಅಂತೇಳಿದ್ರೆ ಮಾರ್ಕ್ಸ್ ಕಾರ್ಡ್ಗಳೆಲ್ಲ ತರೋದು 90, 92, 93. ತಮ್ಮೆಲ್ರಿಗೂ ಗೊತ್ತಿದೆ ITI marks ಕಾರ್ಡ್ಗಳು ಯಾವ ಥರ ಸಿಗ್ತದೆ, ITIದವ್ರು ಯಾವ ಥರ ಪರ್ಸೆಂಟೇಜ್ ಮಾಡ್ಕೊಂತಾರೆ ಅಂತೇಳಿ. ಒಂದಿನನೂ ಕಾಲೇಜ್ ಹೋಗಿರಂಗಿಲ್ಲ. ಅವರಿಗೆ ಕರೆಕ್ಟಾಗಿ ಅವ್ರ ಹೆಸರನ್ನ ಮತ್ತು ಅವರು ಜಲಸಂಪನ್ಮೂಲ ಇಲಾಖೆ ಅಂತಿದೆಯಲ್ಲ, Water Resources Department of Karnataka ಅಂತೇಳಿ ಇಂಗ್ಲೀಷ್ನಾಗ ಬರ್ಸ್ಬಿಡ್ರಿ ಸ್ನೇಹಿತರೆ. ಯಾರು ITI ಮಾಡ್ಕೊಂಡು ಈಗೇನು ಜಾಬ್ ಸೆಲೆಕ್ಷನ್ ಆಗ್ತಿದಾರಲ್ಲ ಅವರು 182 ಜನ, ಅವರು ಕರೆಕ್ಟಾಗಿ ಒಂದು ಇಂಗ್ಲೀಷ್ನಲ್ಲಿ ಅವರಿಗೆ ಇಲಾಖೆ ಹೆಸರು ಬರೆಯಕ್ಕೆ ಬರಲ್ಲ ಸ್ನೇಹಿತರೆ. ಸೊ ಇಂಥವರಿಗೆಲ್ಲ ಇವರು SDA ಪೋಸ್ಟ್ನ ಮಾಡ್ತಿದ್ದಾರೆ. ಸೊ ಇದೆಲ್ಲ ಎಷ್ಟು ಅನ್ಯಾಯ ಮಾಡ್ತಿದೆ, ಜಾಬ್ ಸಿಗೋದು ಎಷ್ಟು ಕ್ರಿಟಿಕಲ್ ಇದೆ, ಯಾವ ರೀತಿ ಅವ್ಯವಹಾರಗಳು ನಡೀತಿದ್ದಾವೆ ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕ. ಹಾಗಾಗಿ ತಾವೆಲ್ಲರೂ ಎಷ್ಟೇ ಕಷ್ಟ ಬಿದ್ದು ಎಷ್ಟೇ ಓದಿದ್ರು ನ್ಯಾಯಯುತವಾಗಿ ಜಾಬ್ ಪಡ್ಕೊಳ್ಳೋದು ತುಂಬ ಕಷ್ಟ ಇದೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಒಳ್ಳೆ ಸ್ಕಿಲ್ ತೊಗೊಂಡು ನಾವೇ ಆಗಿರ್ತಕ್ಕಂಥ ಉತ್ತಮ ಆಗಿರ್ತಕ್ಕಂಥ ಬೇರೆ ಬೇರೆ ಒಂದು ಮಾರ್ಗಗಳ ಮೂಲಕ ನಮ್ಮ ಟ್ಯಾಲೆಂಟಿಗೆ ತಕ್ಕಂತೆ ನಾವು ಉದ್ಯೋಗಗಳನ್ನು ಮಾಡ್ಬೇಕಂತಕ್ಕಂಥದ್ದು ತಮ್ಮೆಲ್ಲರಿಗೂ ಒಂದು ನನ್ನ ಒಂದು ಸಜೆಷನ್ ಸ್ನೇಹಿತರೆ. ಕಷ್ಟ ಇದೆ, ಗೌರ್ಮೆಂಟ್ ಜಾಬ್ ಸಿಗೋದು ತುಂಬ ಕಷ್ಟ ಇದೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ. ಸೊ ನಂತರ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ನಾನು ಈ ವಿಚಾರವನ್ನು ಅಲ್ಲಿಗೆ ಬಿಟ್ಟು ಜಲಸಂಪನ್ಮೂಲ ಇಲಾಖೆ ಅನ್ಯಾಯ ಮಾಡಿದೆ, PUC ಅಭ್ಯರ್ಥಿಗಳೇ ಸಾಕಷ್ಟು ಅನ್ಯಾಯ ಮಾಡಿದೆ ಸ್ನೇಹಿತರೆ. ಇದರ ಬಗ್ಗೆ ಎಲ್ಲ ಇಲಾಖೆಗಳು ಮನವಿ ಕೊಟ್ಟರು ಯಾರು ಕೂಡ ಎತ್ತಿಲ್ಲ. ಯಾಕೆ ಗೊತ್ತಾ? ಇದು SC STದವ್ರಿಗೆ ಅಷ್ಟೇ ರಿಲೇಟೆಡ್ಡು, ಬೇರೆ ಯಾರಿಗೂ ಸಂಬಂಧಪಟ್ಟಿಲ್ಲಲ್ಲ. SC STದವ್ರು ಎಲ್ಲಿ ಹೋರಾಟ ಮಾಡ್ತಾರೆ, ಎಲ್ಲಿ ಹೋರಾಟ ಮಾಡೋಕ್ಕಾಗುತ್ತೆ? ಹಾಂ, ಬರೀ ಆ ಯೋಜನೆ ಬಂದಿಲ್ಲ, ಈ ಯೋಜನೆ ಅಂತ ಬಂದಿಲ್ಲ ಅಂತ ಮಾಡ್ತಾರೆ. ಈ ಅನ್ಯಾಯ ಆಗ್ತಿರೋದನ್ನ ಎಲ್ಲೂ ಕೂಡ ಪ್ರಸ್ತಾಪನೆ ಮಾಡಲ್ಲ. ಯಾವ ಸಚಿವರು ಕೂಡ ಗಮನಕ್ಕೆ ತಂದ್ರು ಯಾರು ಕೂಡ ತಲೆ ಕೆಡಿಸ್ಕೊಂತಿಲ್ಲ. ಯಾಕಂದ್ರೆ ಎಲ್ಲ ನಡೀತಾವ್ರಿ ಅವೆಲ್ಲ ಅಂಥೇಳಿ ಕಾಮನ್ದಾಗಿ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಈ ಬ್ಯಾಕ್ಲಾಗ್ ಪೋಸ್ಟ್ಗಳಲ್ಲೂ ಕೂಡ ತುಂಬ ಅನ್ಯಾಯ ಆಗ್ತಿದೆ. ಸಂಬಂಧಪಟ್ಟವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತೇಳಿ ನಂದೊಂದು ಸಜೆಷನ್ ಅಷ್ಟೇ. ಸೊ ಜೆನ್ಯೂನ್ ಆಗಿ ನಡೀಲಿ, ಟ್ರಾನ್ಸ್ಪರೆನ್ಸಿ ನಡೀಲಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ KPSCಯನ್ನು ಸುಧಾರಣೆ ಮಾಡ್ತೀವಿ, ಸಾಕಷ್ಟು ಬದಲಾವಣೆ ತರ್ತೀವಿ. ಸೊ ಅದೇ ರೀತಿ ಒಳಗಡೆ ಸಾಕಷ್ಟು ಕೆಲವೊಂದು ಬದಲಾವಣೆ ತಂದು ಜೆನ್ಯೂನ್ ಆಗಿ ಟ್ರಾನ್ಸ್ಪರೆನ್ಸಿಯಾಗಿ ಅಕೌಂಟಬಿಲಿಟಿಯಿಂದ ನಾವು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಮುಂದಿನ ಹಂತಗಳಲ್ಲಿ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ತಾರೆ ಅಂತಕ್ಕಂಥದ್ದನ್ನ. ಸೊ ಇದು ಬಂದ್ಬಿಟ್ಟು ಇಷ್ಟು ಜಲಸಂಪನ್ಮೂಲ ಇಲಾಖೆ ಮ್ಯಾಟರ್ ಬಂದಿರೋದ್ರಿಂದ ಇಲ್ಲಿ ಆ ಒಂದು ಇನ್ಫಾರ್ಮೇಷನ್ ಹೇಳಬೇಕಾದಿದ್ದು. ಸೊ ನಂತರ ಸ್ನೇಹಿತರೆ, ಅವ್ರು ಹೇಳಿದ್ದಾರೆ, ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳನ್ನು ಯಾವ ಕಾಲಮಿತಿ ಭರ್ತಿ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಲಾಗುವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಈ ಮಧ್ಯೆ ಒಳ ಮೀಸಲಾತಿ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಒಳ ಮೀಸಲಾತಿ ಸಂಬಂಧ 28/10/2024ರಂದು ನಡೆದ ಸಚಿವ ಸಂಪುಟ ನಿರ್ಣಯದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಯನ್ನು ಮುಂದಿನ ತೀರ್ಮಾನದವರೆಗೆ ಹೊರಡಿಸಬಾರದೆಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯವರು ಹೇಳಿದ್ದಾರೆ. ಸೊ ಅದರಿಂದ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ನಂತರ ಮೇಲ್ಕಂಡ ಸುತ್ತೋಲೆಯನ್ನು ಸಚಿವ ಸಂಪುಟದ ಅನುಮೋದನೆಯೊಂದಿಗೆ ಹೊರಡಿಸಲಾಗಿದೆ. 24/1/2025ರಂದು ನಡೆದ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಕುರಿತ ಸಚಿವ ಸಂಪುಟ ಉಪಸಮಿತಿಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಬಹಳಷ್ಟು ವರ್ಷಗಳ ಹಿಂದೆ ಗುರುತಿಸಿರುವುದರಿಂದ ಸಾದರಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಲು ವಿನಾಯಿತಿ ನೀಡುವಂತೆ ಕೋರಲು ಸಚಿವ ಸಂಪುಟದ ಮುಂದೆ ಮಂಡಿಸಲು ತೀರ್ಮಾನಿಸಲಾಗಿದೆ. ಅಂದರೆ ನೋಡಿ ಸ್ನೇಹಿತರೆ, ಒಳ ಮೀಸಲಾತಿ ಈ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಸಂಬಂಧಿಸಲ್ಲ. ಸೊ ಒಂದು ಕ್ಲಾರಿಫೈ ಮಾಡ್ತೀನಿ ನಿಮಗೆ, ಈ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಒಳ ಮೀಸಲಾತಿ ಅನ್ವಯವಾಗುವುದಿಲ್ಲ. ಯಾಕೆ ಅನ್ವಯವಾಗಲ್ಲ ಅಂದರೆ, ಸಾಕಷ್ಟು ವರ್ಷಗಳ ಹಿಂದೆ, ಸುಮಾರು 20 ವರ್ಷ, 25 ವರ್ಷ, 30 ವರ್ಷದ ಹಿಂದೆನೇ ಈ ಹುದ್ದೆಗಳನ್ನು ಗುರುತಿಸಿರುವುದರಿಂದ ಈ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಒಳ ಮೀಸಲಾತಿ ಅಪ್ಲೈ ಮಾಡೋದಿಲ್ಲ. ಹಾಗಾಗಿ ಸದ್ಯದಲ್ಲೇ ಇದನ್ನು ರಿಕ್ರೂಟ್ಮೆಂಟ್ ಮಾಡ್ತಕ್ಕಂಥ ಸಾಧ್ಯತೆಗಳು ಇದೆ. ಸೊ ನೀವೆಲ್ಲರೂ ಪೇಪರ್ ನ್ಯೂಸ್ ನೋಡ್ತಾ ಇರಬೇಕು, ವಿವಿಧ ಇಲಾಖೆಗಳ ವೆಬ್ಸೈಟ್ನ ರೆಫರ್ ಮಾಡ್ತಾ ಇರಬೇಕು ಸ್ನೇಹಿತರೆ. ಸೊ ನಂತರ ಬಂದ್ಬಿಟ್ಟು ಇಂಪಾರ್ಟೆಂಟ್ ಆಗಿ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಏನು ಪ್ರಶ್ನೆ ಕೇಳಿದ್ರಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟು ಸೊ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ ಸ್ನೇಹಿತರೆ. ಸೊ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಕುರಿತು ಭರ್ತಿಯ ಕುರಿತು ಮಾಹಿತಿ ನೀಡಿದ್ದಾರೆ.
ವಿವಿಧ ಇಲಾಖೆಗಳ ಖಾಲಿ ಇರತಕ್ಕಂಥ ಹುದ್ದೆಗಳ ಕುರಿತು, ಭರ್ತಿಯ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೋಡಿ, ಇಲ್ಲಿ ಟೋಟಲ್ ಹುದ್ದೆಗಳು ಎಷ್ಟಿದ್ದಾವೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಅಡ್ವೊಕೇಟ್ ಜನರಲ್ ಹುದ್ದೆಯಲ್ಲಿ ಪರಿಶಿಷ್ಟ ಜಾತಿಯವರಿಗೆ 4, 6. ಸೊ ಕೃಷಿ ಮಾರಾಟ ಇಲಾಖೆಯಲ್ಲಿ ಎಲ್ಲ ಇಲಾಖೆಗಳದ್ದು ಕೊಟ್ಟಿದ್ದಾರೆ. ಇದು ನಮ್ಮ PDF ಬಂದುಬಿಟ್ಟು ತಮ್ಮೆಲ್ಲರಿಗೂ ಇದರಲ್ಲಿ ಸಿಗುತ್ತೆ. ಎದರಲ್ಲಪ್ಪ ಅಂತ ಹೇಳಿದರೆ ಬ್ಯಾಕ್ಲಾಗ್ ಪೋಸ್ಟ್ಗಳಿಗೆ ಸಂಬಂಧಿಸಿದಂತೆ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ ಸಂಪೂರ್ಣವಾದ ಒಂದು ಮಾಹಿತಿ ಇದೆ. ಸೊ ನಂತರ ಸ್ನೇಹಿತರೆ, ಇದು ಬಂದ್ಬಿಟ್ಟು ಇದರ ಸಂಪೂರ್ಣವಾದ PDF ಬಂದ್ಬಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂಥ First KPSC ತಮ್ಮೆಲ್ಲರಿಗೂ ಲಭ್ಯವಿದೆ. ಸೊ ಕಮೆಂಟ್ ಮಾಡಿದ್ದಾರೆ, good information sir, thank you so much, please attach PDF sir. Okay fine, PDF ಕಳಿಸ್ತೀನಿ ಸರ್ ನಿಮಗೆ. ಸೊ ನಿಮ್ಮ ಇದನ್ನು ನಾನು ಆಲ್ರೆಡಿ ಕಳಿಸ್ತೀನಿ. ಸೊ ನಂತರ ಬಂದ್ಬಿಟ್ಟು ನೋಡಿ, ಎಲ್ಲ ಇಲಾಖೆಗಳಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ, ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಸೊ ಅದನ್ನೆಲ್ಲ ಸಂಪೂರ್ಣವಾದ ಮಾಹಿತಿ ಇದೆ. ಈ PDF ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ತಾವುಗಳೆಲ್ಲರೂ ಅಲ್ಲಿಂದ ಇದನ್ನು ತೆಗೆದುಕೊಂಡ್ಬಿಟ್ಟು ಸೊ RTI ಹಾಕಿಬಿಟ್ಟು SDA post ಇದ್ದಾವೆ, FDA post ಎಷ್ಟಿದ್ದಾವೆ, ನನಗೆ ರಿಲೇಟೆಡ್ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ರಿಲೇಟೆಡ್ ಯಾವ್ಯಾವ ಪೋಸ್ಟ್ ಖಾಲಿ ಇದ್ದಾವೆ ಅಂತಕ್ಕಂಥದ್ದನ್ನು RTI ಹಾಕಿ ನೀವೆಲ್ಲ ಇನ್ಫಾರ್ಮೇಷನ್ ತೊಗೋಬೇಕು ಸ್ನೇಹಿತರೆ. ಇದೆಲ್ಲ ತೊಗೊಂಡಾಗ ನಿಮಗೆ ನೆಕ್ಸ್ಟು ರಿಕ್ರೂಟ್ಮೆಂಟ್ ಬಿಟ್ಟಾಗ ಮತ್ತು ನೀವು ಹೋಗಿ ಕೇಳ್ಬೋದು ಇಲಾಖೆಯವರಿಗೆ, ಸರ್ ನೀವು ಬ್ಯಾಕ್ಲಾಗ್ ಪೋಸ್ಟ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತೇಳಿ. ಇಲ್ಲಾಂದರೆ ಬೇರೆ ಬೇರೆ ಸಚಿವರ ಮೂಲಕ ಇಲಾಖೆಯವರಿಗೆ ಮನವಿಯನ್ನು ಕೊಡ್ಬೋದು, ನಿಮ್ಮ ಇಲಾಖೆಯೊಳಗೆ ಇಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ದಯಮಾಡಿ ಬ್ಯಾಕ್ಲಾಗ್ ಪೋಸ್ಟ್ಗಳನ್ನ ರಿಕ್ರೂಟ್ಮೆಂಟ್ ಮಾಡಿ ಅಂತೇಳಿ ಮನವಿ ಮಾಡೋಕೆ. ಹೋರಾಟ ಮಾಡದೆ ಯಾವುದೂ ಸಿಗುವುದಿಲ್ಲ, ಹೋರಾಟ ಇಲ್ಲದೆ ಏನನ್ನು ಪಡೀಲಿಕ್ಕೆ ಆಗೋದಿಲ್ಲ ಈಗಿನ ಕಾಲದಲ್ಲಿ. ಸೊ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ನೋಡಿ, ಇಷ್ಟೆಲ್ಲ ಪೋಸ್ಟ್ಗಳು ಖಾಲಿ ಇರ್ತಕ್ಕಂಥದ್ದು, ಹೌದಾ? ಈ ನಿಗಮಗಳಲ್ಲಿ, ಇವು ನಿಗಮಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು, ಭರ್ತಿಗೆ ವಿನಾಯಿತಿ ಕೋರಿರ್ತಕ್ಕಂಥ ಹುದ್ದೆಗಳಿವು ಇಷ್ಟು. ಏಕೆಂದರೆ ಇವು ಇಲಾಖೆಗಳು ಮುಚ್ಕೊಂಡು ಹೋಗಿದ್ದಾವೆ, ಮತ್ತು ಯಾವ ಆರ್ಥಿಕ ಮುಗ್ಗಟ್ಟು ಅವು ಇವು ಅಂಥೇಳಿ ಇವುಗಳನ್ನು ಮುಚ್ಚಿರೋದ್ರಿಂದ ಯಾವುದೇ ಕಾರಣಕ್ಕೂ ಇವು ಬರ್ತಾ ಇಲ್ಲ. ಸೊ ನಂತರ ಬಂದ್ಬಿಟ್ಟು ಚುಕ್ಕೆ ಇದು ಬಂದ್ಬಿಟ್ಟು ಭರ್ತಿ ಮಾಡಲು ಬರ್ತಕ್ಕಂಥ ಹುದ್ದೆಗಳು, ಸದ್ಯ ಇವಾಗ ಭರ್ತಿ ಮಾಡಲಿಕ್ಕೆ ಖಾಲಿ ಇರ್ತಕ್ಕಂಥ ಹುದ್ದೆಗಳಿವು. ಇವುಗಳೆಲ್ಲ ಸಂಪೂರ್ಣವಾದ ಮಾಹಿತಿ. ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ. ಸೊ ಇಷ್ಟು ಪೋಸ್ಟ್ಗಳು ನೋಡಿ ಸ್ನೇಹಿತರೆ ಖಾಲಿ ಇರ್ತಕ್ಕಂಥದ್ದು. ಸೊ ತಮ್ಮೆಲ್ಲರಿಗೂ ನೋಡಿ, ಬ್ಯಾಕ್ಲಾಗ್ ಪೋಸ್ಟು SC ST ಜನಾಂಗದವರು ದಯಮಾಡಿ ಈ ಬ್ಯಾಕ್ಲಾಗ್ ಪೋಸ್ಟ್ಗಳ ರಿಕ್ರೂಟ್ಮೆಂಟು ಆದರೆ ಸುಮಾರು 900 1000 ಜನಕ್ಕೆ ಜಾಬ್ ಸಿಗ್ತಕ್ಕಂಥದ್ದು. ಸೊ ಏಜ್ ಬಾರ್ಡಾಗಿ ಪಾಪ ಮನೇಲಿ ಕುಂತಿರ್ತಕ್ಕಂಥ ಎಷ್ಟೋ ವಿದ್ಯಾವಂತ ಉದ್ಯೋಗ ಪ್ರಶ್ನೆಗಳನ್ನು.
ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಮುಂದಿನ ದಿನದಲ್ಲಿ ಅನುದಾನಿತ ಶಾಲೆಗಳಲ್ಲಿ, ಪ್ರೌಢಶಾಲೆಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಇರ್ತಕ್ಕಂಥ ಖಾಲಿ ಹುದ್ದೆಗಳ ಕುರಿತು 5,000 ಚಿಲ್ಲರೆ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಆ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಅಧಿಸೂಚನೆ ಬರಲಿದೆ. ತಂತ್ರಾಂಶ ಈಗಾಗಲೇ ಅಭಿವೃದ್ಧಿ ಆಗಿದೆ. ಸೊ ಸದ್ಯದಲ್ಲೇ ಕರೀತಾರೆ. ಇನ್ನೊಂದು ಒಂದು ತಿಂಗಳ ಅಥವಾ ಒಂದು 2 ತಿಂಗಳ ಕಾಲಾವಧಿ ಒಳಗಡೆ ಹುದ್ದೆಗಳನ್ನು ನೋಟಿಫಿಕೇಶನ್ ಆಗ್ತದೆ. ತಾವುಗಳೆಲ್ಲರೂ ಅಪ್ಲೈ ಮಾಡಿ. ಸೊ ಯಾವುದಾದ್ರೂ ಒಂದು ರೂಪದಲ್ಲಿ ತಾವುಗಳು ಎಜುಕೇಷನ್ ಪಡೆದಿರ್ತಕ್ಕಂಥದ್ದನ್ನು ಸದುಪಯೋಗ ಆಗಲಿ, ಜಾಬ್ ತೊಗೊಳ್ಳಿ ಅಂಥೇಳಿ ಹಾರೈಸ್ತಾ, ಮತ್ತೊಮ್ಮೆ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ First KPSCನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಪ್ರತಿಯೊಂದು ವೀಡಿಯೋನ ನಿಮಗೆ ಫಸ್ಟ್ ಮೊದಲು ತಲುಪಬೇಕಂದ್ರೆ ನಮ್ಮ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು, ನಂತರ ನಾವು ಈ ವಿಡಿಯೋನ ನಮ್ಮ ಸ್ನೇಹಿತರಿಗೂ, ಯಾರ್ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿದ್ದಾರೆ ಅವರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗವಾಗಲಿ. Thanks ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರ, ವಂದನೆಗಳು.